ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ವಿಶೇಷವಾಗಿ ರಾಯರ ವರ್ಧಂತಿ ಮಹೋತ್ಸವದ 7 ದಿನಗಳ ಸಪ್ತೋತ್ಸವದಲ್ಲಿ ನಾವು ಮತ್ತೊಂದು ಸೇವೆ ಮಾಡೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅದು ಸೇವೆ ಅಂದರೆ, 16 ತುಪ್ಪದ ಬತ್ತಿಗಳಿಂದ ಮಾಡುವಂಥ ವಿಶೇಷವಾದ ಸೇವೆನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾರಿಗೆ ಮಾಡ್ಕೊಬೇಕು ಅನ್ನೋ ಉದ್ದೇಶ ಇದೆ ಅಂಥವರು ಈ ಸೇವೆನ ಖಂಡಿತವಾಗ್ಲೂ ಮಾಡ್ಬೋದು. ಯಾಕಂದರೆ ಸ್ನೇಹಿತರೆ, ನಾನು ಇವತ್ತಿನ ದಿನನೇ ಯಾಕೆ ಅದನ್ನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ, ತುಂಬ ವರ್ಷಗಳ ನಂತರ ವಿಶೇಷ ಯೋಗದಲ್ಲಿ ಕೂಡಿ ಬಂದಿರುವಂತಹ ಈ ಪರ್ವಕಾಲದಲ್ಲಿ ನಾವು ಈ ಸೇವೆನ ನಾವು ರಾಯರಿಗೆ ನಾವು ಮೀಸಲಾಗಿ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರಲು ತುಂಬಾ ತುಂಬಾ ಚೆನ್ನಾಗಿದೆ. ತುಂಬ ಒಳ್ಳೆಯ ಕಾಲ ಕೂಡಿ ಬಂದಿದೆ. ಅದಕ್ಕೋಸ್ಕರ ನೀವು ಈ ತುಪ್ಪದ ಬತ್ತಿದು ಸೇವೆನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ನೀವು 7 ದಿನಗಳು ನಿರಂತರವಾಗಿ ಮಾಡಬೇಕು. ಯಾಕಂದರೆ ಇದನ್ನು ಸಾಧ್ಯವಾದಷ್ಟು ನೀವು ರಾಯರ ಮಠಗಳಲ್ಲಿ ಮಾಡಿದ್ರೆ ತುಂಬಾ ತುಂಬಾ ನೀವು ಯಾವ ಕೆಲಸದ ಮೇಲೆ ನೀವು 7 ದಿನಗಳು ನಾನು ಹೇಳ್ದಂತಹ ಈ ತುಪ್ಪದ ಬತ್ತಿಗಳ ಸೇವೆನ ಮಾಡ್ತೀರೋ ಅದು ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ನೆರವೇರುತ್ತೆ. ಕೆಲವೊಬ್ಬರು ಹೇಳ್ತೀರಾ, ನಮಗೆ ಮಠಗಳಿಲ್ಲ, ಮಠಗಳಲ್ಲಿ ರಶ್ ಇರುತ್ತೆ, ನಾವು ಹೋಗೋಕ್ಕಾಗೋದಿಲ್ಲ ಅಂತ ಕೆಲವೊಬ್ಬರು ಹೇಳ್ತಾ ಇರ್ತೀರ. ಆದರೆ ಖಂಡಿತವಾಗ್ಲೂ ನೀವು ರಾಯರ ಮಠಗಳಲ್ಲಿ ಇದನ್ನು ಮಾಡುವಂಥ ಪ್ರಯತ್ನನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ರಾಯರ ಮಠಗಳಲ್ಲಿ ಮಾಡುವಂಥದ್ದನ್ನು ಮಾಡಿ. ಯಾಕಂದರೆ ನೀವು ರಾಯರ ಮಠಗಳಲ್ಲಿ ಮಾಡಿದಾಗ ಈ ಸೇವೆಗೆ ನಿಮಗೆ ಪೂರ್ಣವಾದ ಪ್ರತಿಫಲ ಸಿಗುತ್ತೆ. ಅಕಸ್ಮಾತು ಇಲ್ಲ ಅಂತ ಅನ್ನೋರು ಕೂಡ ನೀವು ಮಾಡಬೇಕಾಗಿರೋದೇನು ಅಂದರೆ, ಬ್ರಹ್ಮ ಮುಹೂರ್ತದಲ್ಲಿ ನಾನು ಸಂಕಲ್ಪ ಮಾಡ್ಕೊಬೇಕು. ಅಂದರೆ ನೀವು, ನಾನು ಇವತ್ತು ಹೇಳ್ತಿದ್ದೀನಿ ಅಂದರೆ ನೀವು ಈ ಗುರುವಾರದಿಂದನೇ ನೀವು ಶುರು ಮಾಡಬೇಕಾಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ನೀವು ಈ ಸೇವೆನ ನೀವು ಮಾಡಬೇಕಾಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ನೀವು ಈ ಸೇವೆ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಯಾರಾದರೂ ವಯಸ್ಸಾದಂತಹ ಗುರು ಹಿರಿಯರಿದ್ದರೆ ಅವರ ಆಶೀರ್ವಾದನ ನೀವು ತಗೊಂಡು ನೀವು ಬ್ರಹ್ಮ ಮುಹೂರ್ತದಲ್ಲಿ ನೀವು ಈ ಸೇವೆನ ಪ್ರಾರಂಭ ಮಾಡಬೇಕಾಗುತ್ತೆ. ಏನಪ್ಪ ಅಂದರೆ ತುಂಬಾ ಸರಳವಾದದ್ದು. ಆದರೆ ಕೆಲವೊಬ್ಬರು ಏನು ಮಾಡ್ತೀರಾ ಅಂತಂದರೆ ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇರ್ತೀರ. ಅಂಥ ತಪ್ಪುಗಳನ್ನು ನೀವು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಮುಂಚಿತವಾಗಿಯೇ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬ್ರಹ್ಮ ಮುಹೂರ್ತದಲ್ಲಿ ಸೇವೆ ಮಾಡಬೇಕು ಅಂತ ನೀವು ಮೊದಲಿಗೆ ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಆ ಬ್ರಹ್ಮ ಮುಹೂರ್ತದಲ್ಲಿ ಸೇವೆ ಮಾಡೋ ಅಂಥವ್ರು ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಇರ್ಬೋದು ಅಥವಾ ರಾಯರ ಫೋಟೋಗೆ ನೀವು ಅಲಂಕಾರ ಮಾಡಿ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಅಲಂಕಾರ ಮಾಡ್ತೀರೋ ಆ ರೀತಿ ಅಲಂಕಾರ ಸೇವೆನ ಮಾಡಿ, ರಾಯರಿಗೆ ವಿಶೇಷವಾಗಿ ತುಳಸಿ ಅಲಂಕಾರ ಮಾಡಿ. ರಾಯರಿಗೆ ನೀವು ಯಾವುದೇ ಕಾರಣಕ್ಕೂ ಕುಂಕುಮದ ಬಟ್ಟುಗಳನ್ನು ಇಡೋಕ್ಕೆ ಹೋಗಬೇಡಿ, ಗಂಧ ಮಾತ್ರನೇ ರಾಯರಿಗೆ ಇಡಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಒಂದು ಮಣೆನ, ಮರದ ಹಲಗೆ ಅಥವಾ ಮಣೆನ ನೀವು ತಗೊಂಡು ಅದರ ಮೇಲೆ ಕೆಂಪು ವಸ್ತ್ರ ಅಥವಾ ಹಳದಿ ಬಣ್ಣದ ವಸ್ತ್ರನ ನೀವು ಹಾಸಿ ಅದರ ಮೇಲೆ ಒಂದು ತಾಮ್ರದ ಒಂದು ತಟ್ಟೆಯನ್ನಿಟ್ಟು ಅಲ್ಲಿ ವಿಶೇಷವಾಗಿ ರಾಯರ ವಿಗ್ರಹ ಇದ್ದರೆ ಆ ರಾಯರ ವಿಗ್ರಹಕ್ಕೆ ನೀವು ವಿಶೇಷವಾಗಿ ನೀವು ಯಾವ ರೀತಿ ಅಭಿಷೇಕಗಳನ್ನು ಮಾಡ್ತೀರೋ ಅದನ್ನು ನೀವು ಮಾಡಿ, ತದನಂತರ ನೀವು ಗಂಧನ ನೀವು ರಾಯರಿಗೆ ಹಚ್ಚಿ ಅಲ್ಲಿ ನೀವು ರಾಯರಿಗೆ ನೈವೇದ್ಯಕ್ಕೆ ಒಂದು ಗ್ಲಾಸ್ ಹಾಲನ್ನು ಇಡಬೇಕಾಗುತ್ತೆ. ಅದರ ಜೊತೆಗೆ ಒಣ ಹಣ್ಣುಗಳು ಅಂದರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಅವುಗಳನ್ನು ನೀವು ಒಂದು ಬಟ್ಟಲಲ್ಲಿ ಇಟ್ಟು ನೈವೇದ್ಯವಾಗಿ ಇಡಬೇಕಾಗುತ್ತೆ. ನಿಮಗೆ ದುಡ್ಡು ಯಥಾಶಕ್ತಿ ಇದೆ, ನಮಗೆ ಆ ಹಣ್ಣುಗಳನ್ನು ಇಡ್ತೀನಿ ಅಂದಾಗ ನೀವು 5 ಥರದ ಹಣ್ಣುಗಳನ್ನು ಸಹ ರಾಯರಿಗೆ ನೀವು ಅರ್ಪಣೆ ಮಾಡ್ಬೋದು. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ನೀವು ಒಂದು ಚಿಕ್ಕದು ತಾಮ್ರದ ತಟ್ಟೆನ ತೊಗೊಬೇಕಾಗುತ್ತೆ. ಆ ತಾಮ್ರದ ತಟ್ಟೆನ ನೀವು ಪ್ರತಿದಿನ ಅಂದರೆ 7 ದಿನಗಳ ಕಾಲ ನಿರಂತರವಾಗಿ ಅದನ್ನು ಹುಣಸೆ ಹಣ್ಣು ಮತ್ತು ಸೋಪಿನ ಪುಡಿ ಹಾಕಿ ಚೆನ್ನಾಗಿ ಆ ತಟ್ಟೆನ ನೀವು ತೊಳ್ಕೊಂಡು 7 ದಿನಗಳ ಕಾಲ ಈ ಸೇವೆನ ನೀವು ಮಾಡಬೇಕಾಗುತ್ತೆ. ಆ ತಟ್ಟೆ ಎಲ್ಲ ತೊಳೆದಿದ್ದ ನಂತರ ಅದಕ್ಕೆ ನೀವು ಸ್ವಲ್ಪ ನೀವು ಗಂಜಲನ ಅಥವಾ ರೋಸ್ ವಾಟರ್ ಇದ್ದರೆ ಅದನ್ನು ಸಿಂಪಡಿಸಿ ಮತ್ತೊಮ್ಮೆ ಆ ತಾಮ್ರದ ತಟ್ಟೆನ ನೀವು ಸೀಟ್ಕೊಂಡು ಅದಾದ ಮೇಲೆ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ನೀವು ಅರಿಶಿಣನ ನೀವು ಕಲಿಸ್ಕೊಬೇಕಾಗುತ್ತೆ. ಅರಿಶಿಣನ ಹಾಲಿನಿಂದ ಸ್ವಲ್ಪ ಕಲಿಸ್ಕೊಂಡು ಅದನ್ನು ನೀವು ಒಂದು ತಾಮ್ರದ ತಟ್ಟೆಗೆ ಪೂರ್ತಿಯಾಗಿ ಸರ್ವಬೋದು. ಅಕಸ್ಮಾತ್ ನಿಮಗೆ ಅರಿಶಿಣ ಸಿಗಲಿಲ್ಲ ಅಂದರೆ ಗಂಧ ಇರುತ್ತಲ್ಲ, ಗಂಧ ತೇದಿರ್ತಾರಲ್ಲ, ಆ ಗಂಧನ ನೀವು ಆ ತಟ್ಟೆಯ ಫುಲ್ಲು ಸರವಿ ಅದರ ಮೇಲೆ ನೀವು ಸ್ವಲ್ಪ ನೀವು ಗಂಧದ ಬೊಟ್ಟನ್ನು ಇಡಿ. ಯಾವುದೇ ಕಾರಣಕ್ಕೂ ಅರಿಶಿಣ ಕುಂಕುಮಗಳನ್ನು ಇಡೋಕೆ ಹೋಗ್ಬಿಡಿ. ಒಂದು ಗಂಧನ ಆ ಗಂಧದ ಬೊಟ್ಟನ್ನ ಇಟ್ಟು ಅದರ ಮೇಲೆ ನೀವು ಮಂತ್ರಾಕ್ಷತೆನ ನೀವು ಹಾಕಬೇಕು.
ಆ ಮಂತ್ರಾಕ್ಷತೆ ಹಾಕುವಾಗ ನಿಮ್ಮ ನಕ್ಷತ್ರ, ಗೋತ್ರ, ನೀವು ಯಾವ ಉದ್ದೇಶಕ್ಕೆ ಯಾವ ಕೆಲಸ ಆಗಬೇಕು ಅಂತ ನಿಮ್ಮ ಇಚ್ಛೆ ಇದೆಯೋ ಅದನ್ನು ಅವತ್ತಿನ ತಿಥಿ, ನಕ್ಷತ್ರಗಳು ಎಲ್ಲನೂ ನೀವು ಹೇಳ್ಕೊಬೇಕಾಗುತ್ತೆ. 7 ದಿನಗಳ ಕಾಲ ನಿರಂತರವಾಗಿ ನಾನು ರಾಯರಿಗೆ, ನೀವು ರಾಯರ ಮಠಗಳಲ್ಲಿ ನೀವು ಹೋಗಿ ತುಪ್ಪದ ದೀಪಗಳನ್ನು ಹಚ್ಚುತ್ತೀನಿ ಅಂದರೆ, ಹೂವಿನ ಬತ್ತಿಗಳದ್ದು ದೀಪನ ಹಚ್ಚುತ್ತೀನಿ ಅನ್ನೋದಾದರೆ ಅದನ್ನು ನೀವು ಸಂಕಲ್ಪ ಮಾಡ್ಕೊಬೇಕು. ಇಲ್ಲ ಅಂದರೆ ನಾನು ಮನೆಯಲ್ಲೇ ಈ ರೀತಿ ದೀಪನ ಹಚ್ಚುತ್ತೀನಿ ಅಂತ ಅನ್ನೋರು ಅಲ್ಲಿ ಮನೆಯಲ್ಲಿ ನಾನು ಇಷ್ಟು ದಿನಗಳ ಕಾಲ ಸೇವೆನ ಮಾಡ್ತೀನಿ ಅಂತ ಹೇಳಿ ನೀವು ಗಣಪತಿಗೆ ಪ್ರಾರ್ಥನೆ ಮಾಡಿ ಕುಲದೇವರ ಆಶೀರ್ವಾದ ತಗೊಂಡು ಅದರ ಜೊತೆಗೆ ನೀವು ಮಂತ್ರಾಕ್ಷತೆನ ಇಟ್ಕೊಂಡು ಒಂದು ಹೂವನ್ನ ಇಟ್ಕೊಂಡು ಒಂದು ತುಳಸಿ ದಳನ ಇಟ್ಕೊಂಡು ಆ ತಟ್ಟೆಯ ಒಳಗಡೆ ನೀವು ಹಾಕಬೇಕಾಗುತ್ತೆ. ಅದಾದ ಮೇಲೆ ನೀವು ಏನು ಮಾಡಬೇಕು, 16 ಹೂಬತ್ತಿಗಳನ್ನು ನೀವು ತಗೊಂಡು ಆ 16 ಹೂಬತ್ತಿಗಳನ್ನು ಒಂದು ದೀಪವಾಗಿ ನೀವು ಮಾಡಿಕೊಂಡು ಅದನ್ನು ನೀವು ರಾಯರ ಮುಂದೆ ಇಡಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ 7 ದಿನಗಳ ಕಾಲ ನೀವು ಈ ರೀತಿ ಶ್ರದ್ಧಾ ಭಕ್ತಿಯಿಂದ ನಾನು ಸೇವೆನ ಮಾಡ್ತೀನಿ ಅಂದರೆ, ನೀವು ಉಪವಾಸ ಇದ್ದು ಮಾಡ್ತೀನಿ ಅನ್ನೋರು ಕೆಲವೊಬ್ಬರು ಉಪವಾಸ ಇದ್ದು ಅಂದರೆ ಒಂದು ಹೊತ್ತು ಮಾತ್ರ ನೀವು ಉಪವಾಸ ಅಂದರೆ ಊಟ ಮಾಡೋ ಅಂಥದ್ದನ್ನು ರೂಢಿ ಮಾಡಿಕೊಂಡು ಮಾಡ್ತೀನಿ ಅನ್ನೋರು ಮಾಡ್ಬೋದು. ಅದನ್ನು ಮಾಡಿದಾಗ ತುಂಬ ವಿಶೇಷವಾಗಿ ನಿಮಗೆ ಪ್ರತಿಫಲ ಸಿಗುತ್ತೆ. ಇಲ್ಲ ನಮ್ಮ ಕೈಯಲ್ಲಿ ಆಗಲ್ಲ, ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಹಾಲು ಹಣ್ಣನ್ನು ತಗೊಂಡು ಒಂದೊತ್ತು ಊಟನ ಮಾಡಿಕೊಂಡು ನೀವು ಸೇವೆ ಮಾಡ್ತೀನಿ 7 ದಿನಗಳ ಕಾಲ ಅಂದರೆ ಅದನ್ನು ನೀವು 7 ದಿನಗಳ ಕಾಲ ನಿರಂತರವಾಗಿ ನೀವು ಮಾಡ್ಬೋದು. ಅಕಸ್ಮಾತ್ ಇಲ್ಲ ನಮಗೆ ಅದು ಮಾಡೋಕ್ಕಾಗಲ್ಲ ಅಂದರೆ ನೀವು ಮೊದಲೇ ಸಂಕಲ್ಪ ಮಾಡುವಾಗ ನಾನು ಈ ರೀತಿ ಊಟ ತಿಂಡಿನೂ ಮಾಡ್ತೀನಿ, ಮಾಡಿಕೊಂಡೇ ನಾನು ಈ ಸೇವೆನ ಮಾಡ್ತೀನಿ ಅನ್ನೋದನ್ನ ನೀವು ತಿಳಿಸೋ ಅಂಥ ಪ್ರಯತ್ನನ ಮೊದಲೇ ಮಾಡಬೇಕು. ಯಾಕಂದರೆ ನಮಗೆ ಯಾವುದೇ ಒಂದು ಬೇಡಿಕೆಗಳು ನಮಗೆ ನೆರವೇರಬೇಕು ಅಂತ ಬಯಸೋ ಅಂಥವ್ರು ನೀವು ಸಂಕಲ್ಪ ಮಾಡಿಕೊಂಡಾಗ ಮಾತ್ರ ನೀವು ಮಾಡಿದಂಥ ಸೇವೆಗೆ ಪೂರ್ಣ ಪ್ರತಿಫಲ ಸಿಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಆ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ಆ ತುಪ್ಪದ ಬತ್ತಿಗಳನ್ನು ನೀವು ಒಂದು ತಾಮ್ರದ ತಟ್ಟೆಯಲ್ಲಿ ಇಟ್ಟು ನೀವು ಏನು ಮಾಡಬೇಕು ಅಂದರೆ, ನಾನು ಹೇಳೋ ರೀತಿ ನೀವು ರಾಯರಿಗೆ ಪ್ರಾರ್ಥನೆ ಮಾಡಿದ್ದೆ ಆದರೆ 7 ದಿನಗಳ ಕಾಲ ಖಂಡಿತವಾಗ್ಲೂ ನೀವು ಇದು ಏನಪ್ಪ ಇದು ನಿಮಗೆ ನಗು ಬರ್ಬೋದು ಅಥವಾ ಏನಪ್ಪ ಈ ಥರದ್ದೆಲ್ಲ ಸೇವೆ ಇದೆಯಾ ಅಂತ ನಿಮಗೂ ಅನ್ನಿಸ್ಬೋದು. ಖಂಡಿತವಾಗ್ಲೂ ಇದೆ. ಯಾಕಂದರೆ ರಾಯರು ಯಾವುದೇ ಒಂದು ಗುರುಗಳ ಸೇವೆನ ನಾವು ಮಾಡಬೇಕು ಅನ್ನುವಾಗ ಸಂಕಲ್ಪ ಪೂರ್ವಕವಾಗಿ ಶ್ರದ್ಧಾ ಭಕ್ತಿಗಳಿಂದ ನಾವು ಬೇಡ್ಕೊಂಡಾಗ ಅಥವಾ ಒಂದು ಚಿಕ್ಕ ಸೇವೆನೇ ಆಗಲಿ ರೀತಿ ನೀತಿಗಳ ಮುಖಾಂತರ ನಾವು ಮಾಡಿದಾಗ ಖಂಡಿತವಾಗ್ಲೂ ರಾಯರ ಅನುಗ್ರಹ ನಮಗೆ ಬೇಗ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಯಾಕಂದರೆ ಪ್ರಕೃತಿಯಲ್ಲಿರುವಂತಹ ತರಂಗಗಳ ಮುಖಾಂತರ ನಮಗೆ ಭಗವಂತನ ಆಶೀರ್ವಾದ ಸಿಗಬೇಕು ಅಂದಾಗ ನಾವು ಈ ಪುಟ್ಟ ತಂತ್ರದ ಜೊತೆಗೆ ರಾಯರ ಸೇವೆನ ಮಾಡಬೇಕಾಗುತ್ತೆ. ನಿಮಗೆ ಯಾರು ಹೇಳ್ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ, ನನಗೆ ಹೇಳ್ಕೊಟ್ಟಿರೋ ರೀತಿಯಲ್ಲಿ ನಾನು ನಿಮಗೆ ತಿಳಿಸೋ ಅಂಥ ಪ್ರಯತ್ನನ ಮಾಡ್ತಾ ಇದ್ದೀನಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ, ನೈವೇದ್ಯ ಇಟ್ಟಿರ್ತೀರ, ಹಾಲು ಇಟ್ಟಿರ್ತೀರ, ಬತ್ತಿಗಳನ್ನೆಲ್ಲ ರೆಡಿ ಮಾಡ್ಕೊಂಡಿರ್ತೀರ. ಅಲ್ಲಿ ನೀವು ಯಾವ ರೀತಿ ಉಪವಾಸದ ಸೇವೆನ ಮಾಡ್ತೀನಿ, 7 ದಿನಗಳು ಮಠಗಳಿಗೆ ಹೋಗಿ ಮಾಡ್ತೀನ, ಮನೆಯಲ್ಲಿ ಮಾಡ್ತೀನ ಅನ್ನೋದನ್ನ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ರಾಯರಿಗೆ ನೀವು ಸೇವೆ ಮಾಡುವಾಗ ನೆಲದಲ್ಲಿ ಕೂತ್ಕೊಂಡು ಸೇವೆನ ನೀವು ಮಾಡಬಾರ್ದು. ಅಂದರೆ ರಾಯರಿಗೆ ಅಂತಲೇ ಮಂತ್ರಗಳನ್ನು ಹೇಳೋ ಅಂಥದ್ದನ್ನು ನೀವು ಮಾಡುವಾಗ ಅಥವಾ ಪೂಜೆಗಳನ್ನು ಮಾಡ್ತೀನಿ ಅನ್ನುವಾಗ ಒಂದು ಚಾಪೆನ ಹಾಸ್ಕೊಂಡು ಅದರ ಮೇಲೆ ಒಂದು ಮಣೆನ ಇಟ್ಕೊಂಡು ನೀವು ಸೇವೆನ ಪ್ರಾರಂಭ ಮಾಡಬೇಕಾಗುತ್ತೆ, ಮಂತ್ರಗಳನ್ನು ಹೇಳಬೇಕಾಗುತ್ತೆ. ಅದರಲ್ಲಿ ನಿಮಗೆ ಯಾವ ಮಂತ್ರಗಳೂ ಬರಲಿಲ್ಲ ಅಂದರೂ ಪರವಾಗಿಲ್ಲ, ರಾಯರ ಅಷ್ಟಾಕ್ಷರ ಮಂತ್ರನ ನೀವು ಅವತ್ತಿನ ದಿನ 7 ದಿನಗಳ ಕಾಲ 108 ಸರಿ ಪಠಣೆ ಮಾಡಲೇಬೇಕಾಗುತ್ತೆ. ಯಾಕಂದರೆ ನಿಮ್ಮ ಕಾರ್ಯಗಳು ಸಿದ್ಧಿ ಆಗಬೇಕು, ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ ನೀವು 108 ಸರಿ ನೀವು ಅವತ್ತಿನ ದಿನ ಬೆಳಗ್ಗೆಯ ಸಮಯದಲ್ಲಿ, ಸಂಜೆಯ ಸಮಯದಲ್ಲಿ 108 ಸರಿ ನೀವು ರಾಯರ ಅಷ್ಟಾಕ್ಷರ ಮಂತ್ರಗಳನ್ನು ಹೇಳ್ಕೊಬೇಕಾಗುತ್ತೆ. ಅದರ ಜೊತೆಗೆ ನೀವು ತುಪ್ಪದ ದೀಪಗಳನ್ನು ಬೆಳಗುವಾಗ ನೀವು ಒಂದು ಪುಟ್ಟ ತಂತ್ರನ ನೀವು ಅದರ ಜೊತೆಗೆ ಮಾಡಬೇಕಾಗುತ್ತೆ. ಅದೇನಪ್ಪ ಅಂತಂದರೆ, ನೀವು ಸ್ವಲ್ಪ ಪನ್ನೀರು ಮತ್ತು ಹಸಿ ಹಾಲು, ಹಸುವಿನ ಹಾಲನ್ನು ನೀವು ತಗೊಂಡು ಅದನ್ನು ನೀವು ಅರಿಶಿಣನ ಸ್ವಲ್ಪ ಕಲಿಸಿಕೊಂಡು ಎರಡೂ ಕೈಗಳಿಗೆ ನೀವು ಆ ಅರಿಶಿಣನ ನೀವು ಹಚ್ಕೊಬೇಕಾಗುತ್ತೆ. ಎರಡೂ ಹಸ್ತಗಳಿಗೆ ನೀವು ಅದನ್ನು ಹಚ್ಕೊಂಡು ಸ್ವಲ್ಪ ನೀವು ಆ ತುಪ್ಪದ ಬತ್ತಿಗಳು ಬೆಳಗೋ ಅಂಥ ತಟ್ಟೆನ ನೀವು ಹಿಡ್ಕೊಂಡು ನೀವು ರಾಯರಿಗೆ ನೀವು ಸ್ತೋತ್ರನ ಹೇಳ್ಕೊಂಡು, ಅಂದರೆ ನಿಮಗೆ ಯಾವ ಸ್ತೋತ್ರ ಬರುತ್ತೋ ಆ ಸ್ತೋತ್ರನ ಹೇಳ್ಕೊಂಡು, ಗಾಯತ್ರಿ ಮಂತ್ರ ಇರ್ಬೋದು, ಅಕ್ಷರ ಮಾಲಿಕ ಸ್ತೋತ್ರ ಇರ್ಬೋದು, ಪೂರ್ಣಬೋಧ ಸ್ತೋತ್ರ ಇರ್ಬೋದು, ರಾಯರ ಅಷ್ಟಾಕ್ಷರ ಮಂತ್ರ ಇರ್ಬೋದು, ನಿಮಗೆ ಯಾವ ಸ್ತೋತ್ರ ಸಂಪೂರ್ಣವಾಗಿ ಬರುತ್ತೋ ಆ ಸ್ತೋತ್ರನ ನೀವು ರಾಯರಿಗೆ ಅರ್ಪಣೆ ಮಾಡ್ತಾ, ನೀವು ರಾಯರಿಗೆ ನೀವು ಅದನ್ನು ತೋರಿಸ್ತಾ ನೀವು ಕೈಗಳಿಗೆ ಅರಿಶಿಣನ ಹಚ್ಕೊಂಡು ಆ ತಟ್ಟೆನ ನೀವು ಕೈಯಲ್ಲಿ ಹಿಡ್ಕೊಂಡು ರಾಯರಿಗೆ ನೀವು ಆರತಿನ ನೀವು ಬೆಳಗಬೇಕಾಗುತ್ತೆ. ಆ ಆರತಿನ ನೀವು ಬೆಳಗುವಾಗ ರಾಯರನ್ನೇ ನೋಡ್ತಾ ಇರಬೇಕು, ರಾಯರನ್ನು ನೀವು ನೆನಪಿಸ್ಕೊಬೇಕು. ರಾಯರು ಇವತ್ತು ಬರ್ತಡೇ ಅಂದರೆ ರಾಯರ ಜನ್ಮದಿನ. ಇವತ್ತಿನ ದಿನ ರಾಯರು ಹೇಗೆ ಲೋಕಕ್ಕೆಲ್ಲ ಒಳ್ಳೆಯದನ್ನು ಮಾಡೋದಕ್ಕೋಸ್ಕರ ಜನ್ಮ ತಾಳಿ ಬಂದಿದ್ದಾರೋ ಅದೇ ರೀತಿ ನನ್ನ ಜೀವನದಲ್ಲಿರುವಂಥ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ನನಗೆ ರಾಯರು ಸಹಾಯ ಮಾಡ್ತಾರೆ, ನನಗೆ ಒಂದು ಒಳ್ಳೆ ಸಂತಾನನ ಕೊಡ್ತಾರೆ, ನನಗೆ ಒಳ್ಳೆ ಕಡೆ ಮದುವೆ ಆಗಂಗೆ ಮಾಡ್ತಾರೆ, ಅಥವಾ ನನಗೆ ಒಳ್ಳೆ ಕಡೆ ಉದ್ಯೋಗ ಸಿಗಂಗೆ ಮಾಡ್ತಾರೆ ಅಂತ ನಂಬಿಕೆ ಇಟ್ಟು ನೀವು ಆ ಆರತಿ ತಟ್ಟೆನ ನೀವು ಬೆಳಗಬೇಕಾಗುತ್ತೆ. 3 ಸಾರಿ ಬೆಳಗಿದ ನಂತರ ಆ ತಟ್ಟೆನ ನೀವು ರಾಯರ ಮುಂದೆ ಇಟ್ಟು ಅದಾದ ಮೇಲೆ ನೀವು ಏನು ಮಾಡಬೇಕು, ಎರಡೂ ಕೈಗಳಿಗೆ ಅರಿಶಿಣನ ಹಚ್ಚಿರ್ತಾರಲ್ಲ ಆ ಹಸ್ತನ ನೀವು ಆಕಾಶಕ್ಕೆ, ಅಂದರೆ ನೀವು ಆಕಾಶಕ್ಕೆ ತೋರಿಸೋ ರೀತಿಲಿ ನೀವು ಪ್ರಾರ್ಥನೆ ಮಾಡಿ ಕೇಳ್ಕೊಬೇಕು. ಗುರುರಾಯರೇ, ನೀವು ಎಲ್ಲಿದ್ದೀರಾ ಅಂತ ನನಗೆ ಗೊತ್ತಿಲ್ಲ, ಈಗ ನಾನು ಸಂಕಲ್ಪ ಮಾಡಿ ನಿಮ್ಮನ್ನು ನಮ್ಮ ಮನೆಗೆ ಆಹ್ವಾನ ಮಾಡಿದ್ದೀನಿ. 7 ದಿನಗಳ ಕಾಲ ನೀವು ನನ್ನ ಜೊತೆ ಇದ್ದು ಈ ಸಂಕಲ್ಪ ಸೇವೆಗಳಲ್ಲಿ ಭಾಗವಹಿಸಿ ನನ್ನ ಸೇವೆನ ನೀವು ಸ್ವೀಕರಿಸಿ ನನ್ನ ಇಷ್ಟಾರ್ಥಗಳನ್ನು ನೀವು ನೆರವೇರಿಸಿ ನಮ್ಮ ಮನೆಗೆ ಬನ್ನಿ. ಅದೇ ರೀತಿ ನನಗೆ ಯಾವುದಾದ್ರು ಒಂದು ಸೂಚನೆನ ಕೊಡಿ, ಅಂದರೆ ಕನಸಿನ ಮೂಲಕವೋ ಅಥವಾ ವ್ಯಕ್ತಿಗಳ ಮೂಲಕವೋ ಅಥವಾ ನೀವು ಓಡಾಡುವಂತಹ ಜಾಗಗಳ ಮುಖಾಂತರವೋ ಯಾವುದೋ ಒಂದು ರೀತಿಯಲ್ಲಿ ನನಗೆ ಆಶೀರ್ವಾದ ಮಾಡಿ ಮತ್ತು ನನಗೆ ಸೂಚನೆನ ಕೊಡಿ. ನಾನು ಮಾಡ್ತಿರೋಂಥ ಕೆಲಸಗಳಿಗೆ ಅದು ಆಗುತ್ತೋ ಇಲ್ಲವೋ ಅನ್ನೋದನ್ನು ನೀವು ಯಾವುದಾದರೂ ಒಂದು ರೂಪದಲ್ಲಿ ಸೂಚನೆಗಳನ್ನು ತಿಳಿಸಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿಕೊಂಡು ರಾಯರನ್ನು ನೀವು ಆಕಾಶಕ್ಕೆ, ಅಂದರೆ ನೀವು ಕೈಗಳನ್ನು ಆಕಾಶಕ್ಕೆ ನೀವು ತೋರಿಸ್ಕೊಂಡು ಅಲ್ಲಿ ನೀವು ಪ್ರಾರ್ಥನೆ ಮಾಡಿದಾಗ ರಾಯರ ಆಶೀರ್ವಾದ ಖಂಡಿತವಾಗ್ಲೂ ಸಿಗುತ್ತೆ. ಯಾಕೆ ನಾನು ಆಕಾಶಕ್ಕೆ ಕೈಗಳನ್ನು ತೋರಿಸ್ಬೇಕು ಅಂತ ಹೇಳಿದೆ ಅಂದರೆ, ವಿಶೇಷವಾಗಿ ಅಲ್ಲಿ ಬ್ರಹ್ಮಾಂಡದಲ್ಲಿರುವಂಥ ದೇವತೆಗಳು ನಮ್ಮನ್ನು ನೋಡ್ತಾ ಇರ್ತಾರೆ. ಅಂಥ ದೇವತೆಗಳ ಆಶೀರ್ವಾದ ಬೇಕು ಅಂದಾಗ ನಾವು ಕೈ ಚಾಚಿ ಬೇಡಿಕೊಳ್ಬೇಕು. ಯಾಕಂದರೆ ನಮ್ಮ ಹಸ್ತದಲ್ಲಿ ಕೆಲವೊಂದು ದುರಾದೃಷ್ಟ ರೇಖೆಗಳಿದ್ದಾಗ ಆ ರೇಖೆಗಳು, ದುರಾದೃಷ್ಟ ರೇಖೆಗಳು ಹೋಗಿ ನಮ್ಮ ಜೀವನದಲ್ಲಿ ಅದೃಷ್ಟ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ರಾಯರಲ್ಲಿ ಅದನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಬೇಡಿಕೊಂಡು ನೀವು ರಾಯರಿಗೆ ಹೂಬತ್ತಿಗಳ ದೀಪನ ನೀವು ಹಚ್ಚೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಅದಾದಮೇಲೆ ನೀವು ರಾಯರ ಮಠಗಳಿಗೆ ಹೋಗುವಂಥವ್ರು ಹೋಗಿ ಅಲ್ಲಿ ನೀವು ಯಾವ ಯಾವ ರೀತಿಯ ಸೇವೆಗಳನ್ನು ಮಾಡ್ಬೋದೋ ಅದನ್ನು ಮಾಡ್ಬೋದು. ಮನೆಗಳಲ್ಲಿ ಮಾಡುವಂಥವ್ರು ಮಾಡ್ಬೋದು. ಅಕಸ್ಮಾತು ನೀವು ರಾಯರ ಮಠಗಳಿಗೆ ಹೋಗ್ತೀನಿ ಅನ್ನುವಾಗ ಅಲ್ಲೂ ಸಹ ನೀವು ರಾಯರಿಗೆ ವಿಶೇಷವಾಗಿ ಬತ್ತಿಗಳನ್ನು ಹಚ್ಚುವಾಗ, ಅಂದರೆ 16 ಹೂಬತ್ತಿಗಳ ದೀಪಗಳನ್ನು ನೀವು ಹಚ್ಚುವಾಗ ಅಲ್ಲೂ ಕೂಡ ಸ್ವಲ್ಪ ನೀವು ಅರಿಶಿಣನ ನೀವು ಕಲಸ್ಕೊಂಡಿರೋ ಅಂಥದ್ದನ್ನು ಒಂದು ಡಬ್ಬಿಲಿ ಹಾಕ್ಕೊಂಡು ಅದನ್ನು ನೀವು ಕೈಗಳಿಗೆ ನೀವು ಲೇಪಿಸ್ಕೊಂಡು ನೀವು ಅದನ್ನು ನೀವು ದೀಪನ ನೀವು ಹಚ್ಚೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇದನ್ನು ಮಾಡ್ಕೊಬೇಕು ಅಂತ ಅನಿಸಿದ್ರೆ, ಮಾಡಬೇಕು ಅನ್ನೋ ಹಂಬಲ ಇದ್ದರೆ 7 ದಿನಗಳು ಕೂಡ ನೀವು ಮಾಡ್ಕೊಬೇಕು. ನಮ್ಮ ರಾಯರ ಮಠಗಳಿಗೆ ಹೋಗಿ ಮಾಡ್ತೀನಿ ಅನ್ನೋರು ರಾಯರ ಮಠಗಳಲ್ಲಿ ಮಾಡ್ಬೋದು, ಮನೆಗಳಲ್ಲೇ ಮಾಡ್ತೀನಿ ಅನ್ನೋರು ಮನೆಗಳಲ್ಲಿ ಈ ರೀತಿ ಮಾಡ್ಬೋದು. ಅವತ್ತಿನ ದಿನ 7 ದಿನಗಳು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ನೀವು ಜಗಳ ಆಡೋವಂಥದ್ದು, ಕಿತ್ತಾಡೋ ಅಂಥದ್ದನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಅವತ್ತಿನ ದಿನಗಳಲ್ಲಿ ಶ್ರದ್ಧಾ ಭಕ್ತಿಗಳಿಂದ ನೀವು ರಾಯರ ಮಂತ್ರಗಳನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಪಠಿಸಿ, ಅದರ ಜೊತೆ ಜೊತೆಯಾಗಿ ನೀವು ದಾನ ಧರ್ಮನ ನೀವು ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ, ಈ ಸೇವೆನ ಮಾಡಬೇಕು ಅನ್ನೋ ಹಂಬಲ ನಿಮ್ಮಲ್ಲಿದ್ದರೆ, ಸರಳವಾಗಿದೆ, ಪುಟ್ಟದಾಗಿದೆ, ಆದರೆ ನಾನು ಹೇಳ್ಕೊಟ್ಟ ರೀತಿಲಿ ನೀವು ಮಾಡಿದಾಗ ಅದು ತುಂಬಾ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಯಾಕಂದರೆ ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ದೋಷಗಳಿದ್ದಾಗ ಆ ದೋಷಗಳಿಗೆ ಈ ಪುಟ್ಟ ತಂತ್ರನ ನಾವು ಬಳಸ್ಕೊಂಡು ಮಾಡಿದಾಗ ನಮಗೆ ಖಂಡಿತವಾಗ್ಲೂ ರಾಯರ ಅನುಗ್ರಹ ಸಿಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಸ್ವಲ್ಪ ವಿಡಿಯೋ ಲೆಂತಿ ಆಗಿದೆ, ಆದರೆ ಏನು ಮಾಡೋದು ಸ್ನೇಹಿತರೆ, ನನಗೆ ತಿಳಿಸುವಂಥ ವಿಚಾರನ ಕರೆಕ್ಟಾಗಿ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಅಕಸ್ಮಾತ್ ಲೆಂತಿ ಆಗಿದ್ದರೆ ವಿಡಿಯೋ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಕೆಲವೊಬ್ಬರು ವಿಚಾರಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹೇಳಿ ಹೆಂಗೋ ಮುಗಿಸೋಕ್ಕೆ ನನಗೆ ಖಂಡಿತವಾಗ್ಲೂ ಬರೋದಿಲ್ಲ. ನನಗೆ ಗೊತ್ತಿರೋ ರೀತಿ ನಾನು ತಿಳಿಸೋಂಥ ಪ್ರಯತ್ನನ ಮಾಡಿದ್ದೀನಿ. ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳ್ಕೊತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.